ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣ ರಾಜಕೀಯ ಅಸ್ತ್ರ ಆಗಿದೆ. ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಅಲ್ವಾ ಅಲ್ಲಿ ದೊಡ್ಡ ಗಲಾಟೆ ಆಗಿದ್ದು, ಇದು ರಾಜಕೀಯವಾಗಿ ಅಸ್ತ್ರ ಆಗ್ತಾ ಇರುವಂತದ್ದು. ಫೈರಿಂಗ್ ಪ್ರಕರಣದಲ್ಲಿ ಶಾಸಕ ಭರತ್ ರೆಡ್ಡಿ ಬಂಧನಕ್ಕೆ ಬಿಜೆಪಿಯವರು ಆಗ್ರಹಿಸ್ತಾ ಇದ್ದಾರೆ. ಡಿಜಿ ಐಜಿಪಿಗೆ ದೂರನ್ನು ನೀಡಿ ಬಿಜೆಪಿ ನಿಯೋಗದಿಂದ ಆಗ್ರಹಿಸಲಾಯಿತು. ವಿರೋಧ ಪಕ್ಷದ ವಿಪಕ್ಷ ನಾಯಕರಾಗಿರುವಂತ ಅಶೋಕ್ ಅವರ ನೇತೃತ್ವದಲ್ಲಿ ಶಾಸಕರುಗಳಿಗೆ ಹೋಗಿ ಡಿಜಿ ಐಜಿಪಿಗೆ ದೂರನ್ನ ಕೊಟ್ಟರು, ಭರತ್ ರೆಡ್ಡಿ ವಿರುದ್ಧ ಕ್ರಮ ಆಗಬೇಕು ಅಂತ. Nara Bharath Reddy ಬಂಧನವಾಗದಿದ್ರೆ ಹೋರಾಟದ ಎಚ್ಚರಿಕೆಯನ್ನ ಕೊಡಲಾಗಿದೆ. ಇಂದು ಬಳ್ಳಾರಿಗೆ ಕಾಂಗ್ರೆಸ್ ನಿಯೋಗ ಭೇಟಿಯನ್ನ ಕೊಡ್ತಾ ಇದೆ. ಎಚ್ ಎಂ ರೇವಣ್ಣ ಅವರು, ಮಾಜಿ ಸಚಿವರು, ಅವರ ನೇತೃತ್ವದ ನಿಯೋಗ ಭೇಟಿಯನ್ನ ಕೊಡ್ತಾ ಇರುವಂತದ್ದು. ಸ್ಥಳಕ್ಕೆ ಭೇಟಿ ನೀಡಿ ವಾಸ್ತವ ಸ್ಥಿತಿ ಪರಿಶೀಲನೆ ಮಾಡ್ತಾರೆ, ಏನಾಯ್ತು ಏನು ಎತ್ತ ಅಂತ. ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾಗಿರುವಂತ ಡಿ ಕೆ ಶಿವಕುಮಾರ್ ಅವರ ಸೂಚನೆಯಂತೆ ಆರು ಮಂದಿ ನಾಯಕರ ತಂಡವನ್ನ ರಚನೆ ಮಾಡಲಾಗಿದೆ. ಮಾಜಿ ಸಚಿವ ಎಚ್ ಎಂ ರೇವಣ್ಣ, ಜಯಪ್ರಕಾಶ್ ಹೆಗ್ಡೆ ಅವರು, ಟಿ ರಘುಮೂರ್ತಿ, ಕುಮಾರ್ ನಾಯಕ್, ಜಕ್ಕಪ್ಪನವರ್, ಬಸವನಗೌಡ ಬಾದರ್ಲಿ ನಿಯೋಗ ರಚನೆ ಮಾಡಲಾಗಿದೆ. ಅವರೊಂದು ವರದಿಯನ್ನ ಕೊಡ್ಲಿದ್ದಾರೆ, ಏನಾಯ್ತು, ಯಾಕಾಯ್ತು, ಯಾವ ಕಾರಣದಿಂದ ಅಲ್ಲಿ ಸಾವಾಯ್ತು, ಯಾವ್ಯಾವ ನಾಯಕರ ಪಾತ್ರ ಇದೆ, ಕಾಂಗ್ರೆಸ್ ನಾಯಕರ ಪಾತ್ರ ಇದ್ರೂ ಕೂಡ ಅದನ್ನು ಉಲ್ಲೇಖ ಮಾಡ್ತಾರಾ ಅಥವಾ ಬಿಜೆಪಿಯವ್ರದನ್ನ ಮಾತ್ರ ತಳುಕು ಹಾಕಿ ಅದರಲ್ಲಿ ಉಲ್ಲೇಖ ಮಾಡಿಬಿಟ್ಟು ಕೊಡ್ಲಾಗತ್ತಾ? ಅವ್ರ ಪಕ್ಷದ ನಿಯೋಗ ಇದು, ಇದೇನು ಸರ್ಕಾರದ ನಿಯೋಗ ಅಲ್ಲ. ಸರ್ಕಾರಕ್ಕೇನೋ ಕೊಟ್ಬಿಡ್ತಾರೆ, ಸರ್ಕಾರ ಕೊಡ್ತಿದ್ದ ಹಾಗೆ ಅದು ಕ್ರಮ ಆಗ್ಬಿಡುತ್ತೆ ಅಲ್ಲ, ಇದು ಪಕ್ಷದ ನಿಯೋಗ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಜಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಪಟೇಲ್, ಇಲ್ಲಿ ನೋಡ್ತಾ ಇದೀವಿ ಬಳ್ಳಾರಿಯ ರಾಜಕೀಯ ಮತ್ತೊಮ್ಮೆ ಸದ್ದನ್ನ ಮಾಡ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಅಕಸ್ಮಾತ್ ಬಿಜೆಪಿ ನಾಯಕರ ಅಂಗರಕ್ಷಕರಿಂದ ಗುಂಡು ಹಾರಿ ಸಾವನ್ನಪ್ಪಿದ್ದೇ ಆಗಿದ್ದಿದ್ರೆ ಕಾಂಗ್ರೆಸ್ ನಾಯಕರ ರಿಯಾಕ್ಷನ್ ಯಾವ ರೀತಿಯಾಗಿರ್ತಿತ್ತು ಗೊತ್ತಾಗ್ತಿತ್ತು. ಆದ್ರೆ ತುಂಬಾ ಕೂಲಾಗಿ ಉತ್ತರ ಮಾಡ್ತಾ ಇರುವಂತದ್ದನ್ನ ನೋಡ್ತಾ ಇದ್ರೆ, ಉತ್ತರವನ್ನ ಕೊಡ್ತಾ ಇರುವಂತದ್ದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಇದು ನಮಗೆ ಮುಳ್ಳಾಗಬಹುದೇನೋ ಅನ್ನುವಂಥ ರೀತಿಯಲ್ಲಿ ಕಾಂಗ್ರೆಸ್ ನಾಯಕರ ಎಚ್ಚರಿಕೆ ಹೆಜ್ಜೆ ಕೂಡ ಇದೆ. ಈ ಒಂದು ಪ್ರಕರಣ ರಾಜಕೀಯವಾಗಿ ಯಾವ ರೀತಿಯ ಅಸ್ತ್ರ ಆಗ್ಬಿಟ್ಟಿದೆ ಅಂತ ಎರಡು ಪಕ್ಷಗಳಿಗೂ.
ಒಂದು ಕಾಲದಲ್ಲಿ ಯಡಿಯೂರಪ್ಪನವರು ಮೊದಲ ಬಾರಿ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನೋ ರೀತಿಯಲ್ಲಿ ಹೆಸರಿತ್ತು. ಅವತ್ತು ಇದೇ ಗಾಲಿ ಜನಾರ್ದನ್ ರೆಡ್ಡಿ ಅವರ ಅಟ್ಟಹಾಸದ ವಿರುದ್ಧ ಕಾಂಗ್ರೆಸ್ ಪಕ್ಷ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತು, ಬಳ್ಳಾರಿ ಪಾದಯಾತ್ರೆಯನ್ನು ಕೂಡ ಮಾಡ್ತು. ಇದೀಗ ಸುಪ್ರೀಂ ಕೋರ್ಟ್ ಅಕ್ರಮ ಗಣಿಗಾರಿಕೆ ಪ್ರಕರಣದ ಸಂದರ್ಭದಲ್ಲಿ ಎಲ್ಲೊಂದು ಕಡೆ ಬಳ್ಳಾರಿಗೆ ಎಲ್ಲೊಂದು ಕಡೆ ಪ್ರವೇಶಕ್ಕೆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಇತ್ತೀಚೆಗಷ್ಟೇ ಗಾಲಿ ಜನಾರ್ದನ್ ರೆಡ್ಡಿಗೆ ಬಳ್ಳಾರಿಗೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು. ಬಳ್ಳಾರಿಯ ನಿವಾಸದಲ್ಲಿ ಇದೀಗ ಗಾಲಿ ಜನಾರ್ದನ್ ರೆಡ್ಡಿ ಅವರು ವಾಸ ಇರ್ತಕ್ಕಂಥದ್ದು. ಅಲ್ಲದೆ ಪ್ರಮುಖವಾಗಿ ಭರತ್ ರೆಡ್ಡಿ ಮತ್ತು ಗಾಲಿ ಜನಾರ್ದನ್ ರೆಡ್ಡಿ, ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ನಾರಾ ಭರತ್ ರೆಡ್ಡಿ ಅವರ ತಂದೆಯರ ನಡುವಿನ ವೈಷಮ್ಯ, ರಾಜಕೀಯ ವೈಷಮ್ಯ ಇಂದು ನಿನ್ನೆದಲ್ಲ, ಇದು ಒಂದೂವರೆ ಎರಡು ದಶಕಗಳ ಹಿಂದಿನ ವೈಷಮ್ಯ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇದೇ ಕಾರಣಕ್ಕಾಗಿ ಭರತ್ ರೆಡ್ಡಿ ಅವರು ನಾನು ಹುಟ್ಟಿನಿಂದ ಶ್ರೀಮಂತ, ಜನಾರ್ದನ್ ರೆಡ್ಡಿ ಲೂಟಿ ಮಾಡಿ ಶ್ರೀಮಂತ ಆಗಿದೆ ಎಂಬ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆದರೆ ವಾಲ್ಮೀಕಿ ಪ್ರತಿಮೆ ಅನಾವರಣದ ವಿಚಾರದಲ್ಲಿ ಕೆಲವೊಂದು ಕಡೆ ಭರತ್ ರೆಡ್ಡಿಯ ಬೆಂಬಲಿಗ ಸತೀಶ್ ರೆಡ್ಡಿ ತನ್ನ ಗುಂಪನ್ನು ಕಟ್ಟಿಕೊಂಡು ಜನಾರ್ದನ್ ರೆಡ್ಡಿಯವರ ನಿವಾಸದ ಎದುರು ಪ್ರತಿಮೆ ಅನಾವರಣದ ಬ್ಯಾನರ್ ಅನ್ನು ಕಟ್ಟುವ ವಿಚಾರದಲ್ಲಿ ಆದಂತ ಜಗಳ ಇದೆಯಲ್ಲ, ಈ ಜಗಳದಿಂದ ಎಲ್ಲೊಂದ್ ಕಡೆ ಇಬ್ಬರ ಜಗಳದಲ್ಲಿ ಯಾರೋ ಒಬ್ಬ ಅಮಾಯಕ ಕಾರ್ಯಕರ್ತ ರಾಜಶೇಖರ್ ಎಂಬುವರು ಮೃತ ಆಗಿರ್ತಕ್ಕಂಥದ್ದು. ಈ ಪ್ರಕರಣವನ್ನ ಭಾರತೀಯ ಜನತಾ ಪಕ್ಷ ಪ್ರಮುಖವಾಗಿ ಜನಾರ್ದನ್ ರೆಡ್ಡಿ ಕೂಡ ಬಳ್ಳಾರಿ ವಿಚಾರವಾಗಿ ಪ್ರತಿಷ್ಠೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು ಮತ್ತು ಭಾರತೀಯ ಜನತಾ ಪಕ್ಷವಂತೂ ಕಾಂಗ್ರೆಸ್ ವಿರುದ್ಧ ಬಳ್ಳಾರಿಯಲ್ಲಿ ಅತ್ಯಂತ ಅತಿದೊಡ್ಡ ಜನಾಂದೋಲನ ಮಾಡ್ಲಿಕ್ಕೆ ಕೂಡ ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೊಂದ್ ಕಡೆ ಚಕಮಕಿಯಲ್ಲಿ ಯಾರು ಗುಂಡು ಹಾರಿಸಿದ್ರು, ಭರತ್ ರೆಡ್ಡಿಯ ಜೊತೆ ಇದ್ದಂತ ಭರತ್ ಭರತ್ ರೆಡ್ಡಿಯ ಆಪ್ತರು ಆಗಿರ್ತಕ್ಕಂಥ ಮೃತ ರಾಜಶೇಖರ್ಗೆ ಯಾರ ಗುಂಡು ತಗುಲಿತಾರಂದು ಸದ್ಯದ ಈಗ ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಪೊಲೀಸರು ತನಿಖೆ ಮಾಡ್ತಿರ್ತಕ್ಕಂಥದ್ದು. ಈಗಾಗಲೇ ಸುಮಾರು ಇಪ್ಪತ್ತಾರು ಮಂದಿಯನ್ನ ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥ ಆ ಘಟನೆಯ ಸಂದರ್ಭದಲ್ಲಿದ್ದಂಥ ಎರಡೂ ಕಡೆಯವ್ರನ್ನ ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಕೆಲವು ಮಾಹಿತಿಗಳ ಪ್ರಕಾರ ಭರತ್ ರೆಡ್ಡಿಯವರ ಕಡೆಯವರಿಂದಲೇ ಆ ಗುಂಡು ತಗ್ ತಗುಲಿದೆ ಅಂತೇಳಿ ಈಗ ಮಾಹಿತಿ ಹೊರ ಹೊರ ಬರ್ತಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಎಲ್ಲ ಒಂದ್ ಕಡೆ ನಾರಾ ಗಾಲಿ ಜನಾರ್ದನ್ ರೆಡ್ಡಿಯವರ ಕಡೆಯವರಿಂದಲೂ ಕೂಡ ಗುಂಡಿನ ದಾಳಿ ನಡೆದಿತ್ತು, ಅವರ ಕಡೆಯಿಂದಲೂ ಬಂದಿರ್ಬೋದೆಂಬ ತನಿಖೆ ನಡೆದಿರ್ತಕ್ಕಂಥದ್ದು. ಪೊಲೀಸರು ಎಲ್ಲ ಆಯಾಮದಲ್ಲೂ ತನಿಖೆಯನ್ನು ನಡೀತಿದ್ದಾರೆ. ಆದರೆ ಇದನ್ನ ರಾಜಕೀಯ ಪ್ರತಿಷ್ಠೆಗೆ ತೆಗೆದುಕೊಂಡಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಮತ್ತು ಭಾರತೀಯ ಜನತಾ ಪಕ್ಷ ಭರತ್ ರೆಡ್ಡಿ ಅವರ ರಾಜೀನಾಮೆಗೆ ಒತ್ತಾಯಿಸಿರ್ತಕ್ಕಂಥದ್ದು. ಈಗಾಗಲೇ ಭರತ್ ರೆಡ್ಡಿ ಅವರ ಮೇಲೆ ಕೂಡ ಎಫ್ I R ಆಗಿರ್ತಕ್ಕಂಥದ್ದು. ಅವರು ಜನಾರ್ದನ್ ರೆಡ್ಡಿಗೆ ಕೊಟ್ಟಿರ್ತಕ್ಕಂಥ ದೂರಿನ ಮೇರೆಗೆ ಅವರು ಎ ಎಫ್ I ಆರೋಪಿ ಆಗಿರ್ತಕ್ಕಂಥದ್ದು ಮತ್ತು ಮತ್ತೊಬ್ಬರು ನಾಗರಾಜ್ ಎಂಬುವರಿಂದಲೂ ಕೂಡ ದೂರನ್ನು ಕೊಡಿಸಿರ್ತಕ್ಕಂಥದ್ದು, ಅದರಲ್ಲಿ ಎ ತ್ರೀ ಆರೋಪಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಕ್ಷ ಈ ಘಟನೆಗೆ ಹೊಣೆಗಾರೆ ಮಾಡಿರ್ತಕ್ಕಂಥ ಎಸ್ ಪಿ ಅಂದ್ರೆ ಅವರು ಅಧಿಕಾರ ಸ್ವೀಕಾರ ಮಾಡಿ ಒಂದೇ ದಿನ ನಡೆದಿರ್ತಕ್ಕಂಥ ಗಲಾಟೆ. ಹಾಗಾಗಿ ಎಸ್ ಪಿ ಅವ್ರನ್ನ ಕೆಲವೊಂದ್ ಕಡೆ ಸರಿಯಾಗಿ ಕರ್ತವ್ಯವನ್ನು ನಿರ್ವಹಣೆ ಮಾಡಲಿಲ್ಲ ಮತ್ತು ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿಲ್ಲ ಅಂತೇಳಿ ಸರ್ಕಾರ ನಿನ್ನೆ ಅಷ್ಟೇ ಒಂದೇ ದಿನದಲ್ಲಿದ್ದ ಒಂದೇ ದಿನದಲ್ಲಿ ಅಧಿಕಾರ ಸ್ವೀಕಾರ ಮಾಡಿದಂತ ಎಸ್ ಪಿ ಪವನ್ ನಜ್ಜೂರ್ ಅವರನ್ನ ಈಗಾಗಲೇ ಅಮಾನತುಗೊಳಿಸಿರ್ತಕ್ಕಂಥದ್ದು. ಇದೀಗ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಬಳ್ಳಾರಿ ಅಂತ ಸಣ್ಣ ಘಟನೆ ದೊಡ್ಡ ಮಟ್ಟದಲ್ಲಿ ಬಿಂಬಿತ ಆಗಿರ್ತಕ್ಕಂಥದ್ದು ಮತ್ತು ಕಾನೂನು ಸುವ್ಯವಸ್ಥೆ ಯಾಕೆ ವೈಫಲ್ಯ ಆಗ್ತು ಆಯ್ತು ಅನ್ನೋ ರೀತಿಯಲ್ಲಿ ಇದೀಗ ಕೆಪಿಸಿಸಿ ಅಧ್ಯಕ್ಷ ಮತ್ತು ಮುಖ್ಯಮಂತ್ರಿಗಳಲ್ಲಿ ವಿವರಣೆಯನ್ನು ಕೇಳ್ತಿರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಎಚ್ ಎಂ ರೇವಣ್ಣ ನೇತೃತ್ವದ ಸತ್ಯಶೋಧನಾ ಸಮಿತಿಯನ್ನು ಮಾಡಿರ್ತಕ್ಕಂಥ ಆ ಸಮಿತಿ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಬಳ್ಳಾರಿಗೆ ಎಂಟ್ರಿ ಕೊಡ್ತಿರ್ತಕ್ಕಂಥದ್ದು, ಅಲ್ಲಿ ನಡೆದಿರ್ತಕ್ಕಂಥ ನೈಜ ಘಟನೆಯ ವರದಿಯನ್ನು ಕೊಡಲಿಕ್ಕೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಭರತ್ ರೆಡ್ಡಿಯವ್ರನ್ನ ಬಂಧಿಸಲೇಬೇಕು, ಎಸ್ ಪಿ ಅವರನ್ನ ಅಮಾನತು ಮಾಡಿದ ಸಾಲದ ಮುಖಾಂತರ ಜನಾರ್ದನ್ ರೆಡ್ಡಿ ಇದೀಗ ಇದೀಗ ಮತ್ತು ಭಾರತೀಯ ಜನತಾ ಪಕ್ಷ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ರೂಪುರೇಷೆ ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಒಂದು ಕಾಲದ ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನೋ ಹೆಸರನ್ನು ಪಡೆದುಕೊಂಡಿತ್ತು. ಮತ್ತೊಂದು ಕಡೆ ಭರತ್ ರೆಡ್ಡಿ, ಶಾಸಕ ಭರತ್ ರೆಡ್ಡಿಯು ಮತ್ತು ಅವರ ಅತಿಯಾದ ಆಕ್ರೋಶದ ಮಾತುಗಳು, ಮತ್ತೊಂದು ಕಡೆ ಜನಾರ್ದನ್ ರೆಡ್ಡಿ ಅವರ ಪ್ರತಿಷ್ಠೆ, ಈ ಎರಡರ ನಡುವೆ ಇದೀಗ ಬಳ್ಳಾರಿ ಸದ್ಯದ ಮಟ್ಟಿಗೆ ಇದೀಗ ಬೂದಿ ಮುಟ್ಟಿದ ಬೂದಿ ಮುಚ್ಚಿದ ಕೆಂಡದಂತಾಗಿರ್ತಕ್ಕಂಥದ್ದು. ಭಾರತೀಯ ಜನತಾ ಪಕ್ಷ ಇದನ್ನ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅಸ್ತ್ರವಾಗಿ ಬಳಸಿಕೊಳ್ಳಿಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಅನ್ನು ಮಾಡ್ತಿರ್ತಕ್ಕಂಥ, ಹಾಗಾಗಿ ಭರತ್ ರೆಡ್ಡಿ ಅವರನ್ನ ಬಂಧಿಸಬೇಕಂತೇಳಿ ಒತ್ತಾಯವನ್ನು ಮಾಡ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಎಲ್ಲೊಂದು ಕಡೆ ಭರತ್ ರೆಡ್ಡಿ ಅವರು ಬಳ್ಳಾರಿಯ ಶಾಂತಿಗೆ ನಾನು ಪ್ರಯತ್ನವನ್ನ ಮಾಡ್ತೀನಿ ಅನ್ನೋ ಮುಖಾಂತರ ಎಲ್ಲೊಂದ್ ಕಡೆ ಘಟನೆಗೆ ವಿಷಾದವನ್ನು ವ್ಯಕ್ತಪಡಿಸುವ ಮುಖಾಂತರ ಈ ಘಟನೆಗೆ ಸತೀಶ್ ರೆಡ್ಡಿ ಕಾರಣಕರ್ತ ಆಗಿರ್ತಕ್ಕಂಥದ್ದು, ತನ್ನ ಕಡೆಯವರೇ ಕಾರಣಕರ್ತ ಅಂತೇಳಿ ಪರೋಕ್ಷವಾಗಿ ಒಪ್ಪಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಇಬ್ಬರ ಪ್ರತಿಷ್ಠೆಗಳು ಇದೀಗ ಯಾರೊಬ್ಬ ಅಮಾಯಕನ ಬಲಿ ತೆಗೆದುಕೊಂಡಿರ್ತಕ್ಕಂಥದ್ದು. ಕಾಂಗ್ರೆಸ್ ಕೂಡ ಇದು ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ ಭರತ್ ರೆಡ್ಡಿಯ ವರ್ತನೆಗಳ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಂತ ಮುಖ್ಯಮಂತ್ರಿಗಳು ಕೂಡ ನಿನ್ನೆ ಇಡೀ ದಿನ ಭರತ್ ರೆಡ್ಡಿ ಜೊತೆ ಯಾವುದೇ ದೂರವಾಣಿ ಮಾತುಕತೆಗೆ ಮುಂದಾಗಲಿಲ್ಲ. ಆ ಮುಖಾಂತರ ಭರತ್ ರೆಡ್ಡಿ ಫೋನ್ ಅನ್ನು ಕೂಡ ಅವಾಯ್ಡ್ ಮಾಡಿದ್ರು. ಆ ಮುಖಾಂತರ ಎಲ್ಲೊಂದ್ ಕಡೆ ಭರತ್ ರೆಡ್ಡಿಯ ತಪ್ಪು ಇದೆ ಎಂಬ ಮಾಹಿತಿ ಕೂಡ ಮುಖ್ಯಮಂತ್ರಿಗಳೇ ಬಂದಿರತಕ್ಕಂಥದ್ದು.
ಓಕೆ
ಇದೇ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಎರಡೂ ಆಯಾಮದಲ್ಲಿ ತನಿಖೆ ಮಾಡಬೇಕಂತೇಳಿ ಈಗಾಗಲೇ ಅಲ್ಲಿರ್ತಕ್ಕ ಐಜಿಪಿ ವರ್ತಿಕಾ ಕಟಿಯಾರ್ ಕೂಡ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಸದ್ಯ ಇದೀಗ ಬಳ್ಳಾರಿಯಲ್ಲಿ ಕಾಂಗ್ರೆಸ್ಗೆ ಈ ಒಂದು ಗಲಾಟೆ ಪ್ರಕರಣ ಸದ್ಯದ ಮಟ್ಟಿಗೆ ಅತಿದೊಡ್ಡ ರಾಜಕೀಯ ಹಿನ್ನಡೆಯಾಗಿರ್ತಕ್ಕಂಥದ್ದು. ಪೃಥ್ವಿ.
ಓಕೆ ನೋಡೋಣ ಪಟೇಲ್, ಯಾವ ರೀತಿಯಾಗಿ ಇದು ತಿರುವನ್ನ ಪಡ್ಕೊಳ್ಳುತ್ತೆ, ಯಾವ ಪಕ್ಷ.